ಶ್ರೀ ಗುರುಭ್ಯೋ ನಮಃ. ಭಗವಾನ್ ಪರಮೇಶ್ವರನ ಕೃಪಾ ಕಟಾಕ್ಷವಿರುವ ಸುಂದರ, ಆಕರ್ಷಣೀಯ ಮತ್ತು ಸಂಮೋಹನಗೊಳಿಸುವ ಕಣ್ಣುಗಳನ್ನು ಹೊಂದಿರುವ, ಯಾವುದೇ ಸಂದರ್ಭದಲ್ಲೂ ಧೈರ್ಯದಿಂದ ಆ ವಸ್ತುವಿರಲಿ ವ್ಯಕ್ತಿ ಇರಲಿ ಅಲ್ಲಾಡಿಸುವ ಸ್ಥಿರತೆಯನ್ನು ಹೊಂದಿರುವ, ಎಚ್ಚರಿಕೆಯಿಂದ ಕೂಡಿದ ಮಿತ ಮಾತನ್ನು ಆಡುವ, ಭಯವಿಲ್ಲದ ಹಾಗೂ ಸಹನೆಯನ್ನು ಕೂಡ ಹೊಂದಿರುವ, ಒಮ್ಮೆ ನಿರ್ಧಾರ ಮಾಡಿದರೆ ಹಿಂತೆಗೆಯುವ ಸ್ವಭಾವದರಲ್ಲ ಈ ವೃಷಭ ರಾಶಿ ಅವರು. ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. 2026ರ ವೃಷಭ ರಾಶಿಯವರ ವರ್ಷ ಭವಿಷ್ಯವನ್ನು ತಿಳಿಯೋಣ. ನಿಮ್ಮ ಜನ್ಮ ನಕ್ಷತ್ರ ಕೃತಿಕ 2, 3, 4ನೇ ಪಾದ, ರೋಹಿಣಿ 1, 2, 3, 4ನೇ ಪಾದ, ಮೃಗಶಿರ 1, 2ನೇ ಪಾದದ ನಕ್ಷತ್ರಗಳು ವೃಷಭ ರಾಶಿಗೆ ಸೇರಿರುವುದು. ವೃಷಭ ರಾಶಿಯ ಅಧಿಪತಿ ಶುಕ್ರನಾಗಿರುವನು. ಮೊದಲು ನಿಮ್ಮ ರಾಶಿಗೆ ಈ ವರ್ಷ ಗ್ರಹ ಸ್ಥಿತಿಗಳನ್ನು ತಿಳಿಯೋಣ. ಈ ವರ್ಷ ದೇವತಾ ಗುರು ಬೃಹಸ್ಪತಿಯು ಅತಿಚಾರದಿಂದ ವೇಗವಾಗಿ 3 ಬಾರಿ ಸ್ಥಾನ ಪರಿವರ್ತನೆಯನ್ನು ಮಾಡುವರು. ಹಾಗೆಯೇ ಶುಕ್ರಗ್ರಹವು 3 ಬಾರಿ ಸ್ಥಾನ ಪರಿವರ್ತನೆಯನ್ನು ಕೂಡ ಮಾಡುವರು. ಹಾಗೂ 2 ಬಾರಿ ಪಂಚಗ್ರಹ ಯೋಗಗಳು ಉಂಟಾಗುವುದು. ಶ್ರೀ ಶನೀಶ್ವರ ಭಗವಾನರು ತಮ್ಮ ರಾಶಿಗೆ 11ರಲ್ಲಿ, ರಾಹು ಕುಂಭರಾಶಿಯಲ್ಲಿ, ಕೇತು ಸಿಂಹರಾಶಿಯಲ್ಲಿ ಇರುವರು. ಹಾಗೂ ಈ ವರ್ಷದಲ್ಲಿ 2 ಗ್ರಹಣಗಳು ಕೂಡ ಬರುವುದು. ಜನವರಿಯಿಂದ ಮಾರ್ಚ್ವರೆಗಿನ ಸಮಯದಲ್ಲಿ ನಿಮ್ಮನ್ನು ನೀವು ಪುನರ್ವಿಮರ್ಶೆ ಮಾಡಿಕೊಳ್ಳುವ ಕಾಲ. ಹಳೆಯ ನೆನಪುಗಳು ನಿಮ್ಮನ್ನು ಕಾಡುವುದು. ಮನಸ್ಸಿಗೆ ಬೇಸರ ಉಂಟಾಗುವುದು. ಕಾಲದ ನಿಯಮದ ಪ್ರಕಾರ ಯಾವುದೂ ಶಾಶ್ವತವಲ್ಲ. ಆದ್ದರಿಂದ ಹಳೆಯ ಕಹಿ ನೆನಪುಗಳನ್ನು ಬಿಟ್ಟು ಕೆಲಸದ ಮೇಲೆ ಗಮನವಿಡಿ. ಆದರೆ ಈ ಸಮಯದಲ್ಲಿ ಫಲ ನಿರೀಕ್ಷೆಯನ್ನು ತಕ್ಷಣವೇ ಮಾಡಬೇಡಿ. ನಿಮ್ಮ ಕೆಳಗೆ ಅಥವಾ ನಿಮ್ಮ ಮೇಲೆ ಕೆಲಸ ಮಾಡುವುದರೊಂದಿಗೆ ಸೌಹಾರ್ದಯುತ ವಿಶ್ವಾಸಪೂರ್ಣ ಮಾತುಗಳು ಇರಲಿ. ಕೆಲಸದಲ್ಲಿ ಒತ್ತಡ ಹೆಚ್ಚಾಗುವುದು. ಕೆಲಸ ಮಾಡುವ ಕಡೆ ಯೋಚಿಸಿ ಮಾತನಾಡಿ. ಮಾರ್ಚಿನಲ್ಲಿ ಶುಕ್ರ ಮತ್ತು ಶನಿಗ್ರಹದ ಯತಿ ಬರುವುದರಿಂದ ಹೊಸ ಕಾಂಟ್ರಾಕ್ಟ್, ನೀವು ಬಯಸಿದ ಕಂಪನಿಯಲ್ಲಿ ಕೆಲಸ ಸಿಗುವ ಅವಕಾಶಗಳು, ಟೆಂಡರ್ಗಳು ನಿಮ್ಮ ಇಚ್ಛಿತ ಪ್ರದೇಶಕ್ಕೆ ಟ್ರಾನ್ಸ್ಫರ್ ಆಗುವುದು. ಮಾರ್ಚ್ನಲ್ಲಿ ನಿಮ್ಮ ಜೀವನದ ಬಹಳಷ್ಟು ಬೇಡಿಕೆಗಳು ಈಡೇರುವುದು.
ಏಪ್ರಿಲ್ ಜೂನ್ವರೆಗಿನ ಸಮಯ ಜನವರಿ ಫೆಬ್ರವರಿಯಲ್ಲಿ ಹಾಕಿದ ಶ್ರಮ ಮಾಡಿದ ಕೆಲಸದ ಮೇಲೆ ಪ್ರತಿಫಲವನ್ನು ಪಡೆಯುವ ಸಮಯ. ಗುರುಗ್ರಹ ನಿಮಗೆ ಆಶೀರ್ವಾದದ ಮೂಲಕ ಹಣಕಾಸು ದಯಪಾಲಿಸುವರು. ನಿಮ್ಮ ಮಾತು ನಡೆಯುವ ಕಾಲ. ವಿದೇಶ ಯಾತ್ರೆ, ಸುಖ ಸಂತೋಷಕ್ಕಾಗಿ ಹಲವಾರು ಸ್ಥಳಗಳಿಗೆ ಪ್ರಯಾಣ. ಟ್ರೇಡಿಂಗ್, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡುವ ವ್ಯಾಪಾರಸ್ಥರಿಗೆ ಹಣದ ಹೊಳೆ ಹರಿಯುವುದು. ಖರ್ಚು ತುಸು ಹೆಚ್ಚಾಗಿ ಮಾಡುವಿರಿ. ಮನೆಯನ್ನು ಕೊಳ್ಳುವಿರಿ, ಆಸ್ತಿ ಕೊಳ್ಳುವುದು, ಮಾರಾಟ ಮಾಡಿ ಲಾಭ ಗಳಿಸುವಿರಿ. IT ಕ್ಷೇತ್ರದವರಿಗೆ ಬಂಪರ್ ಭರ್ಜರಿ ಆಫರ್ ಬರುವುದು. ನೆಟ್ವರ್ಕಿಂಗ್, ಆನ್ಲೈನ್ ಕ್ಷೇತ್ರದವರಿಗೂ ಹೆಚ್ಚು ಲಾಭ ಗಳಿಸುವ ಸಮಯ ಇದು. ಕುಟುಂಬದ ರಕ್ಷಣೆಗೆ ಭವಿಷ್ಯ ನಿಧಿ, ಇನ್ಶೂರೆನ್ಸ್, ಉಳಿತಾಯ ಖಾತೆ ಹೊಸದಾಗಿ ಮಾಡುವಿರಿ. ಸೇವಿಂಗ್ಗಳಲ್ಲೂ ಹೂಡಿಕೆ ಮಾಡುವಿರಿ. ಮನೆಯ ಗೌರವ ಉಳಿಸುವ ಬೆಳೆಸುವ ಕೆಲಸ ಮಾಡುವಿರಿ. ಬ್ಯಾಂಕ್ ಬ್ಯಾಲೆನ್ಸ್ ನಿರಂತರವಾಗಿ ಏರಿಕೆಯಾಗುವುದು. ಪ್ರೇಮಯೋಗ, ವಿವಾಹ ಯೋಗ ಕೂಡಿ ಬರುವುದು. ಈ ಸಂದರ್ಭದಲ್ಲಿ 3 ವರ್ಷದ ದುಡಿಮೆ 3 ತಿಂಗಳಲ್ಲಿ ಮಾಡುವಿರಿ. ಜಗಳ ಇತ್ಯಾದಿಗಳ ಮಧ್ಯಸ್ಥಿಕೆ ಮಾಡಬೇಡಿ. ಜುಲೈಯಿಂದ ಸೆಪ್ಟೆಂಬರ್ವರೆಗಿನ ಸಮಯ ಆತ್ಮ ಪರೀಕ್ಷೆಯ ಸಮಯವಾಗಿರುತ್ತದೆ. ಸಂಬಂಧಗಳ ಪರೀಕ್ಷೆಯ ಸಮಯವೂ ಆಗಿರುವುದು. ನಿರ್ಧಾರಗಳು ಕಡ್ಡಿ ಮುರಿದ ಹಾಗಿರಲಿ, ಇಲ್ಲವೇ ಕ್ಷಮೆ ನೀಡುವ ಔದಾರ್ಯ ಗುಣ ನಿಮ್ಮದಾಗಿರಲಿ. ದ್ವಂದ್ವ ನಿರ್ಧಾರಗಳು ಬೇಡ. ಈ ಸಮಯದಲ್ಲಿ ಮೇಷ, ವೃಶ್ಚಿಕ, ಧನಸ್ಸು, ಮೀನ ರಾಶಿಯವರ ಜೊತೆ ವಾದ ವಿವಾದಗಳು ನಡೆಯುವುದು. ಇದು ನಿಮ್ಮ ಪತ್ನಿ ಅಥವಾ ಪತಿ ಅಥವಾ ಸ್ನೇಹಿತರು ಕೂಡ ಆಗಿರಬಹುದು. ಈ ಸಮಯದಲ್ಲಿ ಹೊಸ ವಾಹನ, ಆಸ್ತಿ ಖರೀದಿ ಮಾಡುವಿರಿ. ಕೋರ್ಟ್ ಕಚೇರಿಯಲ್ಲಿ ಕೇಸಿದ್ದರೆ ಗೆಲ್ಲುವಿರಿ. ತಂದೆ ತಾಯಿಯ ಆರೋಗ್ಯ ಕಡೆ ಹೆಚ್ಚಿನ ಗಮನವಿರಲಿ. ಹೆಚ್ಚು ಪ್ರವಾಸಗಳು ಬೇಡ. ಅತಿ ಆತ್ಮವಿಶ್ವಾಸದಿಂದ ತೊಂದರೆ ಹೆಚ್ಚುವುದು. ಈ ಸಮಯದಲ್ಲಿ ಕೆಲಸ ಬಿಡುವುದು, ಬದಲಾಯಿಸುವುದು ಅಷ್ಟು ಶುಭಕರವಲ್ಲ. ಅಕ್ಟೋಬರಿಂದ ಡಿಸೆಂಬರ್ವರೆಗಿನ ಸಮಯವು ನಿಮ್ಮ ಕರ್ಮದ ಅನುಸಾರ ಸುಖ ಫಲವನ್ನು ನೀಡುವುದು. ಅದೃಷ್ಟವೂ ಕೂಡ ನೀಡುವ ಅತ್ಯಂತ ಒಳ್ಳೆಯ ಸಮಯವಾಗಿದೆ. ಅಡೆ ತಡೆ, ವಾದ ವಿವಾದಗಳಿಂದ ಮುಕ್ತಿ ಸಿಗಲಿದೆ. ನಿಮಗೆ ಸನ್ಮಾನಗಳು ಅನಿರೀಕ್ಷಿತವಾಗಿ ಲಭಿಸುವುದು. ಮನೆ ಖರೀದಿ, ಶೇರ್ ಮಾರ್ಕೆಟಿನಲ್ಲಿ ಲಾಭ, ವ್ಯಾಪಾರ ಉದ್ದಿಮೆಯಲ್ಲಿ ಯಶಸ್ವಿ, ಕೊಟ್ಟ ಸಾಲ ವಾಪಸ್ಸು ಬರುವುದು.
ಆದರೆ ಎರಡು ವಿಶೇಷಗಳಲ್ಲಿ ಬಹಳ ವಿಶೇಷವಾಗಿ ಎಚ್ಚರಿಕೆಗಳನ್ನು ವಹಿಸುವಂಥದ್ದು. ಒಂದು, ದೇಹದ ಆರೋಗ್ಯ. ಗಂಟಲು, ಕಾಲು, ಹೊಟ್ಟೆ, ಕತ್ತು ನೋವುಗಳಲ್ಲಿ ಹೆಚ್ಚಿನ ತೊಂದರೆ ನಿಮಗೆ ಕಾಡಲಿದೆ. ಥೈರಾಯ್ಡ್ ಬಗ್ಗೆ ಇರುವವರು ಹೆಚ್ಚಿನ ಗಮನ ಹರಿಸುವುದು. ಚಿಕ್ಕ ಚಿಕ್ಕ ವಿಷಯಕ್ಕಾಗಿ ಸ್ನೇಹಿತರು, ಅಣ್ಣ ತಮ್ಮಂದಿರೊಂದಿಗೆ ಜಗಳ ಮಾಡದಿರುವುದು ಕ್ಷೇಮ. ಒಟ್ಟಿನಲ್ಲಿ ವೃಷಭ ರಾಶಿಯವರಿಗೆ 2026ರಲ್ಲಿ ಶನಿ ಭಗವಾನರು ಎಲ್ಲ ರೀತಿಯಲ್ಲೂ ಅನುಕೂಲ ನೀಡುವರು. ಗುರು ಮತ್ತು ಶುಕ್ರಗ್ರಹವು ಧನವನ್ನು, ರಾಹುಗ್ರಹ ಆಕಸ್ಮಿಕ ಧನ ಗೌರವ ಸನ್ಮಾನವನ್ನು ನೀಡುವರು. ಪಂಚಗ್ರಹ ಯೋಗವು 18/1/2026ರಿಂದ 21/2026ರಲ್ಲಿ ರವಿ, ಚಂದ್ರ, ಕುಜ, ಶುಕ್ರ, ಬುಧ ಗ್ರಹವು ಮಕರ ರಾಶಿಯಲ್ಲಿ ಇರುವುದರಿಂದ ಮತ್ತು 17/2/2026ರಿಂದ 19/2/2026ರವರೆಗೆ ರವಿ, ಚಂದ್ರ, ಬುಧ, ಶುಕ್ರ, ರಾಹು ಕುಂಭ ರಾಶಿಯಲ್ಲಿ ಗೋಚರಿಸಿ ಪುನಃ 23/2/2026ರಿಂದ 1/3/2026ರಲ್ಲಿ ಕುಂಭ ರಾಶಿಯಲ್ಲಿ ರವಿ, ಕುಜ, ಬುಧ, ಶುಕ್ರ, ರಾಹು ಗ್ರಹಗಳು ಗೋಚರಿಸುವುದರಿಂದ ಈ ಸಮಯದಲ್ಲಿ ಆರೋಗ್ಯ ಸಮಸ್ಯೆ ಹೆಚ್ಚಾಗುವುದು, ಯೋಚನೆ, ನೆಮ್ಮದಿ ಇಲ್ಲದಿರುವುದು ಹಾಗೂ ಸೋಮಾರಿತನ ಬರುವುದು. ಇಲ್ಲಿ ಯೋಚನೆಗಳು ಹೆಚ್ಚಾಗುವುದು. ಇದರ ಪರಿಹಾರಕ್ಕಾಗಿ ಗ್ರಹ ಶಾಂತಿಯನ್ನು ಮಾಡಿಸಿಕೊಳ್ಳುವುದು. ನಿಮ್ಮ ವಿಶೇಷ ಉನ್ನತಿಗಾಗಿ ದುರ್ಗಾದೇವಿಯ ಅಷ್ಟೋತ್ತರ ಹೇಳುವುದು, ಇಲ್ಲವೇ ಶುಕ್ರವಾರ chamundeshwari, durga, ಲಕ್ಷ್ಮೀ ದೇವರ ದರ್ಶನ ಮಾಡುವುದು. Durga ಗಾಯತ್ರಿ ಮಂತ್ರವನ್ನು ಪ್ರತಿದಿನ ಹೇಳುವುದು. Durga gayatrimantra ಹೀಗಿದೆ: ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಸಾಧ್ಯವಾದರೆ ಪ್ರತಿದಿನ 108 ಸಲ ಹೇಳುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.